ತುಪ್ಪ ಫೇವ್ರೇಟ್. ನಮ್ಮ ಕರ್ನಾಟಕದ ಸ್ಪೆಷಲ್ ಮೈಸೂರು ಸ್ಯಾಂಡಲ್ ಸೋಪು. ಇದೆಲ್ಲ ನಮ್ಮಮ್ಮ ಮಾಡ್ಕೊಟ್ಟಿರೋ ಚಟ್ನಿ ಪುಡಿ, ಖಾರದ ಪುಡಿ, ಪಲ್ಯದ ಪುಡಿ ಎಲ್ಲ. ಜಪಾನಲ್ಲಿ ಬ್ರೂ ಕಾಫಿ ಅಂತೂ ಸಿಗೋದಿಲ್ಲ. ಪೇಣಿನ ಪ್ಯಾಕ್ ಮಾಡ್ಕೊಂಡ್ ಬಂದಿದ್ದೀನಿ ಇಲ್ಲಿ ನನ್ನ ಜಪಾನೀಸ್ ಫ್ರೆಂಡ್ಸ್ಗೆ ಕೊಡಕ್ಕೆ ಅಂತ ಹೇಳಿ. ಸಿರಿಧಾನ್ಯಗಳನ್ನ ಜಾಸ್ತಿ ತಗೊಂಡ್ ಬಂದಿದ್ದೀನಿ ನಾನು. ನಮಸ್ಕಾರ ಎಲ್ರಿಗೂ, ನಾನ್ ಶ್ವೇತಾ ಜಪಾನ್ ಇಂದ. ನಮ್ಮಮ್ಮ ಊರಿಂದ ಬರುವಾಗ ಏನೆಲ್ಲ ತಿಂಡಿಗಳನ್ನ ಕಳ್ಸಿದ್ದಾರೆ ನೋಡಿ. ಈ ಸೂಟ್ಕೇಸ್ ತುಂಬಾ ಒಂದಿಷ್ಟು ತಿಂಡಿಗಳಿದೆ. ಈಗ ತೋರಿಸ್ತೀನಿ ನಾನು ಏನೇನ್ ತಂದಿದ್ದೀನಿ ಅಂತ. ಬನ್ನಿ ನೋಡೋಣ. ನನಗೆ ಸುಮಾರು ಜನ ಕೇಳ್ತಾ ಇದ್ರು ಇಲ್ಲಿಗೆ ಬರೋವಂಥವ್ರು, ನಾವು ಜಪಾನ್ಗೆ ಏನ್ ತಗೊಂಬರ್ಬೇಕು, ಏನ್ ತಗೊಂಬರ್ಬಾರ್ದು, ನೀವು ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ ಹೇಳಿ. ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಪೂರ್ತಿಯಾಗಿ ವಿಡಿಯೋನ ನೋಡಿ, ಹಾಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಊರಿಂದ ಬರುವಾಗ ಸ್ವಲ್ಪ ಬೇಜಾರಾಗುತ್ತೆ, ಊರ್ ಬಿಟ್ಟು ಬರ್ತಾ ಇದೀವಿ ಅಂತ ಹೇಳಿ. ಆದ್ರೆ ಇಲ್ಲಿ ಬಂದ್ಮೇಲೆ ನಾವು ತಂದಿರೋ ವಸ್ತುಗಳೇ ನಮಗ್ ನೆನಪು. ಪ್ರತಿ ದಿನನೂ ಒಂದೊಂದು ವಸ್ತು ನಾವು ಉಪಯೋಗಿಸ್ಬೇಕಾದ್ರೆ ಊರಿನ ನೆನಪಾಗುತ್ತೆ. ನಮ್ಮಮ್ಮ ಇದ್ ಮಾಡ್ಕೊಟ್ಟಿದ್ದಾರೆ, ಅದ್ ಮಾಡ್ಕೊಟ್ಟಿದ್ದಾರೆ, ಅಲ್ಲಿಂದ ಇದ್ ತಂದ್ವಿ, ಇಲ್ಲಿಂದ ಅದ್ ತಂದ್ವಿ ಅಂತ ಎಲ್ಲ ಎಷ್ಟ್ ಖುಷಿ ಆಗತ್ತಲ್ವಾ. ಒಂದ್ 2-3 ತಿಂಗಳು ಯಾವುದಕ್ಕೂ ಕೊರತೆ ಇರಲ್ಲ, ಚೆನ್ನಾಗಿ ತಿನ್ಬಹುದು. ಒಳ್ಳೆ ಹಪ್ಪಳ, ಉಪ್ಪಿನಕಾಯಿ, ಸಂಡಿಗೆ. ಅದು ಇವಾಗ ಚಳಿಗಾಲ ಇರೋದಕ್ಕೆ ಅಂತೂ ಪ್ರತಿದಿನನೂ ಹಪ್ಪಳ ಉಪ್ಪಿನಕಾಯಿನ ಬಳಸ್ತಾ ಇದ್ದೀನಿ. ಒಂದಿಷ್ಟು ಉಪ್ಪಿನಕಾಯಿಗಳನ್ನ ತಂದಿದ್ದೀನಿ. ಮಾವಿನಕಾಯಿನ ಉಪ್ಪಿನಕಾಯಿ, ಮತ್ತೆ ಇದು ಗೊಂಗೂರದ ಉಪ್ಪಿನಕಾಯಿ. ಒಂದು ಸೊಪ್ಪು ಬರುತ್ತೆ, ಪುಂಡಿ ಸೊಪ್ಪು ಅಂತ ಕರೀತಾರೆ. ಉತ್ತರ ಕರ್ನಾಟಕದಲ್ಲಿ ಹೆಚ್ಚಾಗಿ ಬಳಸ್ತಾರೆ. ಆ ಸೊಪ್ಪಲ್ಲಿ ಉಪ್ಪಿನಕಾಯಿ ಮಾಡಿರ್ತಾರೆ, ಹುಳಿ ಹುಳಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ನಿಂಬೆ ಹಣ್ಣಿನ ಉಪ್ಪಿನಕಾಯಿ ಒಂದ್ 2-3 ತರದ್ದು ಉಪ್ಪಿನಕಾಯಿಗಳು ತಗೊಂಬಂದಿದ್ದೀನಿ. ಹುರುಳಿಕಾಳು ಹಪ್ಪಳ ಆಗ್ಲೇ ಬಳಸಿದೀನಿ. ಹುರುಳಿಕಾಳು ಹಪ್ಪಳ ಮತ್ತೆ ಹಲಸಿನಕಾಯಿ ಹಪ್ಪಳ ಎಲ್ಲಾನು ತುಂಬಾ ರುಚಿಯಾಗಿತ್ತು. ನೀವು ಯಾವಾಗಾದ್ರೂ ಸಿಕ್ಕರೆ ಟ್ರೈ ಮಾಡಿ. ನಮ್ ಕರ್ನಾಟಕದ ಸ್ಪೆಷಲ್ ಮೈಸೂರು ಸ್ಯಾಂಡಲ್ ಸೋಪು. ಫ್ಲೈಟಲ್ಲಿ ಏನೇನು ಅಲೋ ಮಾಡ್ತಾರೆ, ಏನೇನು ರಿಸ್ಟ್ರಿಕ್ಷನ್ ಇದೆ ಅನ್ನೋದ್ರ ಬಗ್ಗೆ ಎಲ್ಲ ಮಾಹಿತಿ ನಾನು ಹೇಳ್ತೀನಿ. ನೀವು ಕೊನೆವರೆಗೂ ವಿಡಿಯೋ ನೋಡಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ಥರ ಒಂದು ಕಿಟ್ ಮಾಡಿದ್ದೀನಿ ನನ್ನ ಜಾಪನೀಸ್ ಫ್ರೆಂಡ್ಸ್ಗೆಲ್ಲನೂ ಒಂದಿಷ್ಟು ತಿಂಡಿಗಳನ್ನು ಕೊಡೋಣ ಅಂತ ಹೇಳಿ. ನಮ್ಮಮ್ಮ ಮಾಡಿಕೊಟ್ಟಿರೋ ನಿಪ್ಪಟ್ಟು ನನ್ನ ಫ್ರೆಂಡ್ಸ್ಗೆಲ್ಲ ಕೊಡೋಣ ಅಂತ ಹೇಳಿ ಮೈಸೂರು ಸ್ಯಾಂಡಲ್ ಸೋಪು ಮತ್ತೆ ಏನಿ ಇದೆ ನೀಟಾಗಿ ಪ್ಯಾಕ್ ಮಾಡಿಸ್ಕೊಂಡು ತೊಗೊಂಬಂದಿದ್ದೀನಿ, ಕೊಡೋಕ್ಕೆ ಸುಲಭ ಆಗಲಿ ಅಂತ ಹೇಳಿ. ನಿಮಗೆ ನೆನಪಿದ್ಯಾ, ಚಿಕ್ಕ ವಯಸ್ಸಲ್ಲಿ ಹುಣಸೆ ಹಣ್ಣಿನ ಕ್ಯಾಂಡಿ ತಿಂತಾ ಇದ್ವಿ, ಅದನ್ನು ಕೂಡ ತಗೊಂಬಂದಿದ್ದೀನಿ. ಅರಿಶಿನದ ಪುಡಿ, ಒಂದಿಷ್ಟು ಗರಂ ಮಸಾಲ ಪೌಡ್ರುಗಳೆಲ್ಲ, ಶೇಂಗಾ ಚಟ್ನಿ ಪುಡಿ, ಫ್ಲಾಕ್ಸ್ ಸೀಡ್ದು ಚಟ್ನಿ ಪುಡಿ, ಅಗಸೆ ಬೀಜ ಅಂತಾರಲ್ಲ ಅದ್ರ ಚಟ್ನಿ ಪುಡಿ, ನವಣೆ, ರಾಗಿ, ಊದ್ಲು ಆ ಥರದ್ದೆಲ್ಲ ಒಂದಿಷ್ಟು ತಂದಿದ್ದೀನಿ.
ನೋಡಿ, ಇದೊಂದ್ ತರದ ಸಿರಿಧಾನ್ಯ, ಕೂರ್ಲು. ಇದ್ರಲ್ಲೆಲ್ಲ ಬಿಸಿಬೇಳೆ ಬಾತು ಮತ್ತೆ ಇಡ್ಲಿ ದೋಸೆಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ನಾನು ಯಾವಾಗಾದ್ರೂ ಮಾಡ್ದಾಗ ತೋರಿಸ್ತೀನಿ ನಿಮ್ಗೆ. ಸಾಸಿವೆ, ಹಿಂಗಂತೂ ಬೇಕೇ ಬೇಕು ನಂಗೆ, ಸ್ವಲ್ಪ ಜಾಸ್ತಿನೇ ಬಳಸ್ತೀನಿ. ಅಮ್ಮ ಮಾಡ್ಕೊಟ್ಟಿರೋ ಚಟ್ನಿ ಪುಡಿ, ಖಾರದ ಪುಡಿ, ಪಲ್ಯದ ಪುಡಿ ಎಲ್ಲ, ಅಗರಬತ್ತಿ, ಊದಿನ ಕಡ್ಡಿ ಒಂದ್ 2-3 ತರದ್ದು ತಗೊಂಡ್ ಬಂದಿದ್ದೀನಿ. ಒಂದು ಜಾಸ್ಮಿನ್ ಫ್ಲೇವರ್ ಇದೆ, ಇನ್ನೊಂದು ಸಿನಮೆನ್ನು, ಚಂಪಾ, 3 ತರದ್ದು ಗಂಧದ ಕಡ್ಡಿ. ನಮ್ಗೆ ಇಲ್ಲಿ ಗಂಧದ ಕಡ್ಡಿ ಹೆಂಗೆ ಗೊತ್ತಾ, 100 ಯೆನ್ ಅಂದ್ರೆ 50 ರೂಪಾಯಿ ಕೊಟ್ರೆ ಒಂದ್ 10 ಕಡ್ಡಿ ಬರುತ್ತೆ. ಎಲ್ಲಿಗೂ ಸಾಲೋದಿಲ್ಲ ಅದು. ಹಂಗಾಗಿ ಊರ್ಗ್ ಹೋದಾಗ ಒಂದ್ 2-3 ಪಟ್ನ ತಗೊಂಬಂದ್ಬಿಡ್ತೀನಿ. ಇದ್ರಲ್ಲಿ ಒಂದೊಂದ್ರಲ್ಲೇನೆ 100-100 ಗಂಧದ ಕಡ್ಡಿ ಇದೆ, ಹಂಗಾಗಿ ತುಂಬಾ ದಿನ ಬಾಳ್ಕೆ ಬರುತ್ತೆ. ನಿಮ್ಗೆ ಜಪಾನ್ ಬಗ್ಗೆ ಏನಾದ್ರೂ ವಿಷಯದ ಬಗ್ಗೆ ತಿಳ್ಕೊಬೇಕು ಅಂತಂದ್ರೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿ. ಇದು ನೋಡಿ ಪಲ್ಯದ ಪುಡಿ ಅಮ್ಮ ಮಾಡ್ಕೊಟ್ಟಿದ್ದಾರೆ. ಇದು ಸಾಂಬಾರ್ ಪುಡಿ, ಖಾರದ ಪುಡಿ, ಸಾಂಬಾರ್ ಪುಡಿ ಅಂಗಡಿದು ತಂದಿದ್ದೀನಿ, ಮತ್ತೆ ಅಮ್ಮ ಮಾಡ್ಕೊಟ್ಟಿದ್ದು ತಂದಿದ್ದೀನಿ. ಸಾಲೋದಿಲ್ಲ, ಹಂಗಾಗಿ ಜಾಸ್ತಿನೇ ತಗೊಂಬಂದಿದ್ದೀನಿ. ಕೆಂಪು ಮೆಣಸಿನ್ಕಾಯಿ, ಕಾಳು ಮೆಣಸು, ಎಲ್ಲ ಥರದ್ದು ಮಸಾಲ ಪದಾರ್ಥ, ಕಾಳು ಮೆಣಸು, ದಾಲ್ಚಿನ್ನಿ, ಮತ್ತೆ ಲವಂಗ, ಮೊಗ್ಗು ಎಲ್ಲನೂ ಒಂದೊಂದು ವರ್ಷಕ್ಕಾಗೋಷ್ಟು ತೊಗೊಂಬಂದಿದ್ದೀನಿ. ಮತ್ತೆ ಎಲ್ಲ ಥರದ ಮಸಾಲ ಖಾರಗಳು, ಗರಂ ಮಸಾಲ, ಜೀರಾ ಮಸಾಲ, ಮತ್ತೆ ಬಿರಿಯಾನಿ ಮಸಾಲ, ಈ ಥರದ್ದೆಲ್ಲನೂ ಜಾಸ್ತಿ ತಗೊಂಡ್ ಬರ್ತೀನಿ. ಈ ಸರಿನೂ ಇನ್ನೇನು ಮಾಮೂಲು ಹಪ್ಪಳ, ಉಪ್ಪಿನಕಾಯಿ ಎಲ್ಲ ಇಲ್ಲಿ ಸಿಗೋದಿಲ್ಲ. ಹಂಗಾಗಿ ಅಮ್ಮ ಮಾಡ್ಕೊಟ್ಟಿರೋ ಹಪ್ಪಳ, ಉಪ್ಪಿನಕಾಯಿ, ಚಟ್ನಿ ಪುಡಿಗಳೊಂದಿಷ್ಟು, ತುಪ್ಪ ಇಂಥದ್ದೇ ತಗೊಂಡ್ಬರೋದು ನಾನು ಜಾಸ್ತಿ. ನೀವು ಯಾರಾದ್ರೂ ಹೊಸದಾಗಿ ಜಪಾನಿಗೆ ಬರಬೇಕು ಅಂತ ಇದ್ರೆ ಹೆಚ್ಚಾಗಿ ಮಸಾಲ ಪದಾರ್ಥಗಳನ್ನ ತಗೊಂಡ್ ಬನ್ನಿ. ಯಾಕಂದ್ರೆ ಇಲ್ಲಿ ತುಂಬಾ ದುಬಾರಿ ಇದೆ ಮಸಾಲ ಪದಾರ್ಥಗಳು, ಮತ್ತೆ ಕಡಿಮೆ ಸಿಗುತ್ತೆ. ನಮ್ಗೆ ಇಂಡಿಯಾದಲ್ಲಿ ಸಿಗೋ ತರ ಕೆಜಿ ಕೆಜಿ ಗಟ್ಟಲೆ ಸಿಗಲ್ಲ, 100 ಗ್ರಾಮ್ 200 ಗ್ರಾಮ್ ಪ್ಯಾಕೆಟ್ ಮಾತ್ರ ಇರುತ್ತೆ. ಬೆಲೆ ಕೂಡ ತುಂಬಾ ಜಾಸ್ತಿ ಆಗುತ್ತೆ. ಹಂಗಾಗಿ ನೀವು ಬರುವಾಗ್ಲೇ ಮಸಾಲ ಪದಾರ್ಥ ತಗೊಂಡ್ ಬನ್ನಿ. ನಮ್ ದೇಶದಲ್ಲಿ ಸಿಗೋ ತರ ಇಲ್ಲಿ ಜಪಾನಲ್ಲಿ ಎಲ್ಲಾ ವಸ್ತುಗಳನ್ನು ಸಿಗಲ್ಲ, ಮತ್ತೆ ತುಂಬಾ ದುಬಾರಿ ಇರೋದ್ರಿಂದ ನಾವು ಊರ್ಗ್ ಹೋದಾಗ ಎಲ್ಲಾನು ತಗೊಂಡ್ಬರ್ಬೇಕಾಗತ್ತೆ. ವಿಮಾನದಲ್ಲಿ ಏನಾಗತ್ತೆ ಅಂದ್ರೆ ತೂಕ ಲಿಮಿಟ್ ಇರುತ್ತೆ, ಜಾಸ್ತಿ ತರೋದಕ್ಕಾಗಲ್ಲ. ಮತ್ತೆ ಹುಣ್ಸೆ ಹಣ್ಣು ತರೋಂಗಿಲ್ಲ, ಕೊಬ್ಬರಿ ತರೋಂಗಿಲ್ಲ, ಹಾಗೆ ಗಸಗಸೆ ತರೋ ಹಾಗಿಲ್ಲ.
ಮತ್ತೆ ಕೆಲವೊಂದು ಹಣ್ಣುಗಳನ್ನ ತರೋ ಹಾಗಿಲ್ಲ. ನೀವು ಹಣ್ಣನ್ನ ತಂದ್ರೂನು ಕಸ್ಟಮ್ಸ್ ಅಲ್ಲಿ ಟಿಕ್ ಮಾಡ್ಬೇಕಾಗತ್ತೆ, ಇಲ್ಲ ಅಂತಂದ್ರೆ ನಿಮ್ಗೆ ಫೈನ್ ಹಾಕ್ತಾರೆ. ಹಾಗಾಗಿ ಹಣ್ಣುಗಳನ್ನ ಆದಷ್ಟು ತರೋದ್ ಬಿಟ್ರೇನೆ ಒಳ್ಳೇದು, ಹಣ್ಣು ತರಕಾರಿಗಳನ್ನ. ಮತ್ತೆ ಮನೆಯಿಂದ ಏನ್ ಬೇಕಾದ್ರೂ ತರ್ಬೋದು, ಚಕ್ಲಿ ಕೋಡ್ಬಳೆ ಎಲ್ಲ. ನಾನು ಪ್ರತಿ ಸರಿನೂ ನಮ್ಮಮ್ಮ ಚಕ್ಲಿ ಮತ್ತೆ ಹಪ್ಪಳ ಎಲ್ಲ ಮಾಡ್ಕೊಟ್ಟಿರ್ತಾರೆ, ತಗೊಂಡ್ ಬರ್ತೀನಿ. ನೀಟಾಗಿ ಪ್ಯಾಕ್ ಆಗಿರ್ಬೇಕು ಅಷ್ಟೇನೆ. ಭಾರತದಿಂದ ಜಪಾನ್ ಬರುವಾಗ ಫ್ಲೈಟ್ ಅಲ್ಲಿ ನಾವು ಕೆಲವೊಂದು ವಸ್ತುಗಳನ್ನೆಲ್ಲ ತರೋದಕ್ಕಾಗೋದಿಲ್ಲ. ಅಂತದೇನಂದ್ರೆ ರಿಸ್ಟ್ರಿಕ್ಷನ್ ಇರುವಂತದ್ದು ಹಣ್ಣುಗಳು ಮತ್ತೆ ತರಕಾರಿ ಮತ್ತೆ ಬೀಜಗಳು. ಅಂದ್ರೆ ಹಣ್ಣು ಮತ್ತೆ ತರಕಾರಿ ಬೀಜಗಳನ್ನ ತರೋಗಿಲ್ಲ. ಯಾವುದೇ ತರದ ಪ್ಲಾಂಟ್ ಬೇಸ್ಡ್ ಜಪಾನ್ ಅಲ್ಲಿ ಅಲೋ ಮಾಡೋದಿಲ್ಲ. ಅಕ್ಕಿ ಹಿಟ್ಟಾಗಿರ್ಬೋದು, ಜೋಳದ ಹಿಟ್ಟು, ರಾಗಿ ಹಿಟ್ಟೆಲ್ಲ ಸಿಕ್ಕತ್ತೆ, ಅದನ್ನೆಲ್ಲ ತರೋ ಅವಶ್ಯಕತೆ ಇಲ್ಲ. ಮತ್ತೆ ಕಾಳುಗಳು ಅಷ್ಟೇ, ಹೆಸರು ಬೇಳೆ, ಉದ್ದಿನ ಬೇಳೆ, ತೊಗರಿ ಬೇಳೆ ಅಂತದೆಲ್ಲ ಸಿಗತ್ತೆ, ಅದನ್ನು ಕೂಡ ನೀವು ತಗೊಂಡ್ ಬರ್ಬೇಡಿ. ತುಪ್ಪ ತಗೊಂಡ್ ಬನ್ನಿ. ತುಪ್ಪ ತುಂಬಾ ದುಬಾರಿ ಇದೆ ಇಲ್ಲಿ, ಮತ್ತೆ ಒಳ್ಳೆ ಕ್ವಾಲಿಟಿ ತುಪ್ಪನೂ ಇಲ್ಲಿ ಸಿಗೋದಿಲ್ಲ. ಹಾಗಾಗಿ ಮತ್ತೆ ಚಿಕ್ಕ ಮಕ್ಳಿದ್ರೆ ಚಿಕ್ಕ ಮಕ್ಳಿಗೆ ಏನ್ ಬೇಕು ಅಂತದ್ದು ಸೆರ್ಲಾಕ್ ಆಗ್ಲಿ ಮತ್ತೆ ಬೇರೆ ಬೇರೆದೇನಿರುತ್ತೆ ಅಂತ ತಗೊಂಬನ್ನಿ. ಮತ್ತೆ ಟ್ಯಾಬ್ಲೆಟ್ಸ್ ಗಳನ್ನ ತಗೊಂಬನ್ನಿ. ಬಟ್ಟೆ ಎಲ್ಲಾನು ಇಲ್ಲೇ ಸಿಗತ್ತೆ, ಬಟ್ಟೆಗಳೆಲ್ಲ ಏನು ತರೋದ್ ಬೇಡ. ನಿಮ್ಗೆ ಇಂಡಿಯನ್ ವೇರು ಇಲ್ಲ ಹಬ್ಬಗಳಿಗೆ ಹಾಕೊಳಕ್ ಬೇಕಂದ್ರೆ ಸೀರೆ ಅಥವಾ ಚೂಡಿದಾರು ಅಂತದನ್ನ ತಗೊಂಡ್ ಬನ್ನಿ. ಅಥವಾ ಎಣ್ಣೆ, ಆಯಿಲ್ ಐಟಮ್ಸ್ ಏನಾದ್ರು ತರೋದಿದ್ರೆ ನೀಟಾಗಿ ಪ್ಯಾಕ್ ಮಾಡಿ ತಗೊಂಡ್ ಬರ್ಬೇಕು. ಮಿಕ್ಕಿದ್ದೆಲ್ಲಾನು ಸೀಸನ್ ಚೇಂಜ್ ಆಗ್ತಿರುತ್ತೆ ಇಲ್ಲಿ. ಚಳಿಗಾಲ ಇರೋದ್ರಿಂದ ಸ್ವೆಟರ್ ಆಗ್ಲಿ ಅಂತದೆಲ್ಲ ಇಲ್ಲೇ ಚೆನ್ನಾಗಿ ಸಿಗತ್ತೆ. ನೀವು ಅಲ್ಲಿಂದ ತಂದ್ರೂ ತೂಕ ಜಾಸ್ತಿ ಆಗ್ಬಿಡುತ್ತೆ, ಎಲ್ಲಾನು ತಗೊಂಡ್ ಬರೋದಕ್ಕಾಗೋದಿಲ್ಲ. ನಿಮ್ಗೆಲ್ಲ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ.